ಸಿ ವಿ ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಬಯಸೋ ಹುಡುಗಾಣ ನಾನು ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ ಅದಕ್ಕೆ ಎರಡು ವರ್ಷದ ನನ್ನ ಆಡಳಿತಾನೇ ಸಾಕ್ಷಿ ನಾನು ಲೈಬ್ರರಿಗೆ ಸಿ ವಿ ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ ನಾನು ನೋಟ್ ಹಾಕ್ಸ್ಕೊಂಡಿಲ್ಲ ನಾನು ಗೆದ್ದ ಮೇಲೆ ಟೂ ಎ ತರ್ತೀನಿ ಅಂತ ನಿಮಗೆ ಕೊಡ್ತಾ ಇದ್ದೀನಿ ಯಾಕೆ ಅಂದರೆ ಒಂದು ಟೂ ಇಯರ್ ರಿಸರ್ವೇಶನ್ ಇಲ್ಲ ಅಂದರೆ ಸಮುದಾಯದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನನಗೆ ಗೊತ್ತು ನನ್ನ ಸಮುದಾಯದವ್ರಿಗೆ ಹೇಳ್ತೀನಣ ನಾನು ಚುನಾವಣೆಗಿಂತ ಮುಂಚೆ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ ಇವತ್ತು ಎಲ್ಲ ಸಮುದಾಯದ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ನನ್ನ ಸಮುದಾಯಕ್ಕೆ ನಾನು ಚಿಕ್ಕಬಳ್ಳಾಪುರದಲ್ಲಿ ನಾನು ಯಾರನ್ನೂ ಒಂದು ರೂಪಾಯಿ ಕೇಳಲ್ಲ ನಾನೇ ಹಾಸ್ಟ್ಲಿಗೆ ಕಟ್ಟಿಸ್ತೀನಿ ನಾನು ಅಣ್ಣ ದೇವ್ರು ಕೊಟ್ಟಿದ್ದಾನೆ ಭಗವಂತ ಚೆನ್ನಾಗಿಟ್ಟಿದೆ ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದರೂ ಖಂಡಿತವಾಗೂ ಮಾಡ್ತೀನಿ ಒಂದು ರಾಜಕಾರಣದಲ್ಲಿ ಯಾರೆಲ್ಲಾದರೂ ಬೆಳೀಲಿ ಅವ್ರವ್ರ ಆದರ್ಶಗಳು ಆದರೆ ನಾನು ಹೇಳೋದೇನಂದ್ರೆ ಸಮುದಾಯದ ವಿಚಾರಕ್ಕೆ ಬಂದಾಗ ಮಕ್ಕಳ ಭವಿಷ್ಯದ ವಿಚಾರಕ್ಕೆ ಬಂದಾಗ ಟು ಎ ವಿಚಾರಕ್ಕೆ ಬಂದಾಗ ಒಂದು ಬ್ಯಾಕ್ವರ್ಡ್ ಎಮ್ ಎಲ್ ಎಗಳದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರೆ ಅಣ್ಣ ಒಂದೆರಡು ತಿಂಗಳಿಂದ ಆವತ್ತು ಈ ಕೇಳಿದ್ರು ಒ ಬಿ ಸಿದು ಎಲ್ಲ ಎಮ್ ಎಲ್ ಎಗಳ ಮೀಟಿಂಗ್ ಮಾಡಿ ನಾನು ಅವತ್ತು ಪಾರ್ಟಿಸಿಪೇಟ್ ಮಾಡಿದ್ದೆ ನಾನು ಎದ್ದು ಮುಖ್ಯಮಂತ್ರಿಗಳಿಗೆ ಒಂದು ಹತ್ತು ನಿಮಿಷ ಎಕ್ಸ್ಪ್ಲೇನ್ ಮಾಡಿದೆ ಸರ್ ನಮ್ಮ ಕಮ್ಯುನಿಟಿಗೆ ಟು ಎ ಬೇಕು ಸರ್ ನಿಮ್ ಅತಿ ದೊಡ್ಡ ಸಮುದಾಯ ನಮ್ಮದು ಪವನ್ ಕಲ್ಯಾಣ್ ಎಲ್ಲೆಲ್ಲಿ ನಿಂತಿದ್ರು ಅಷ್ಟು ಗೆಲ್ತಾರೆ ಅದು ಸಮುದಾಯದ ಶಕ್ತಿ ಅದು ಅವರು ಎಲ್ಲೆಲ್ಲಿ ಅಂದರೆ ಸಮುದಾಯ ಜೊತೆಯಲ್ಲಿದ್ದರೆ ಪ್ರತಿಯೊಬ್ಬರಿಗೂ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ ನನಗೂ ಒಂದು ಅವಕಾಶ ಸಿಕ್ತ ಭಗವಂತನ ಆಶೀರ್ವಾದ ಎರಡು ವರ್ಷದಿಂದ ಆಶೀರ್ವಾದ ಇವತ್ತು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರು ಅವರು ಇವತ್ತು ಎರಡೂ ಕಡೆ ಅವ್ರದ್ದು ಪ್ರಶ್ನೆ ಇದೆ ಕೌನ್ಸಿಲಲ್ಲಿ ಮತ್ತು ಅಸೆಂಬ್ಲಿಯಲ್ಲಿ ಆ ಕಾರಣಕ್ಕೆ ನಿಮಗೆಲ್ಲ ಶುಭಾಶಯ ಕೇಳಿದ್ರು ಮತ್ತು ನಾಲ್ಕು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ ಸರ್ಕಾರಿ ಪ್ರೋಗ್ರಾಮ್ ಅದಕ್ಕೂ ನಾನು ಗೆಸ್ಟ್ ಆಗಿದ್ದೀನಿ ಅಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ್ನು ರಿಕ್ವೆಸ್ಟ್ ಮಾಡಿದ್ದೀನಿ ಅಣ ಎಲ್ಲ ನೀವೆಲ್ಲಾದರೂ ಇರ್ಯಣ ನಾನು ಹೇಳೋದು ಈ ಸಮುದಾಯದ ನಿಮ್ಮ ರಕ್ತ ನಾನು ನಿಮ್ಮ ಋಣ ನಾನು ತೀರ್ಸೋಕ್ಕಾಗಲ್ಲ ಅದಂತೂ ಹೇಳ್ಬಲ್ಲೆ ಆದರೆ ನಾನು ಎಂಬತ್ತೇಳು ಸಾವಿರ ಮತಗಳನ್ನ ತಗೊಂಡು ವಿಧಾನಸೌಧಕ್ಕೆ ಹೋಗ್ತೀನಿ ಅಂದರೆ ನೀವೆಲ್ಲ ಒಂದಾಗದೆ ಮಾತ್ರ ಇದು ಸಾಧ್ಯ ಇಲ್ಲ ಅದಂತೂ ನಾನು ಹೇಳಬಲ್ಲೆ ನೀವೆಲ್ಲಿದ್ರು ಎಲ್ಲಿ ಗುರುತಿಸ್ಕೊಂಡಿದ್ರು ಬೂತ್ ಮುಂದೆ ಹೋದಾಗ ನಿಮ್ಮ ಬೆರಳು ಎಲ್ಲೋಯ್ತು ಅಂತ ನನಗೆ ಗೊತ್ತಣ ಅದಕ್ಕೆ ನಾನು ವಿಧಾನಸೌಧಕ್ಕೆ ಹೋದೆ ಅದಕ್ಕೆ ನಾನು ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಪಕ್ಷಾತೀತವಾಗಿ ಸಮುದಾಯದ ಋಣ ನನ್ನ ಮೇಲೆ ಇದೆ ನಾನು ನೋಡಿ ಆಸ್ತಿ ಅಂತಸ್ತು ಫಾರ್ಟಿ ಸಿಕ್ಸ್ಟಿ ಸೈಟ್ ಮಾಡೋದು ನನಗೇನು ಗೊತ್ತಿಲ್ಲ ಅಂತಲ್ಲ ಅತ್ತಮ್ಮ ಆ್ಯಂಬುಲೆನ್ಸ್ ಹಾಕಿ ಇವತ್ತಿಗೆ ಐದು ಸಾವಿರದ ಮುನ್ನೂರು ಜನ ಕಾಪಾಡಿದ್ದೀನಿ ಆಂಬುಲೆನ್ಸಲ್ಲಿ ಯಾರನ್ನೂ ನಾವು ಜಾತಿ ಕೇಳಿಲ್ಲ ಇದು ನಿಮ್ಮ ಸಮುದಾಯದ ಹುಡುಗನ ಕೊಡುಗೆ ನಮ್ಮ ಮಾಹಿತಿಗಿರಲಿ ಐದು ಸಾವಿರದ ಮುನ್ನೂರು ಜನದಲ್ಲಿ ನಾಲ್ಕು ಸಾವಿರದ ನೂರ ಐವತ್ತು ಜನಕ್ಕೂ ಹೆಚ್ಚು ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಬೆಂಗಳೂರು ಹಾಸ್ಪಿಟಲ್ಗೆ ನಾವು ಇನ್ ಟೈಮಿಗೆ ಕರ್ಕೊಂಡು ಹೋಗಿ ಬಿಟ್ಟಿದ್ದೀವಿ ಒಂದು ರೂಪಾಯಿ ಕೇಳಿಲ್ಲ ಟಿಪ್ಸು ಕೇಳಿಲ್ಲ ನಿಮ್ಮ ಸಮುದಾಯದ ಹುಡುಗ ಇವತ್ತು ಸಮಾಜಕ್ಕೆ ಕೊಡ್ತಿರೋ ಕೊಡುಗೆ ಇದು ನಿಮ್ಮ ನಾನು ಹೇಳೋದು ಇಷ್ಟೇ ಅಣ್ಣ ಟೂ ಇಯರ್ ನಮ್ದೊಂದು ಬೇಡಿಕೆ ಇದೆ ಈಗ ನಮ್ಗೆ ಇಲ್ಲೊಂದು ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು ಈಗಾಗಲೇ ಸರ್ಕಾರದಿಂದ ಐವತ್ತು ಲಕ್ಷ ಬಂದಿದೆ ಅಣ್ಣ ಐವತ್ತು ಲಕ್ಷದಲ್ಲಿ ನಾವು ಚೌಟ್ರಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡ್ಬೋದು ಆದರೆ ಐವತ್ತು ಲಕ್ಷ ಕಡಿಮೆ ಆಗುತ್ತೆ ನಾನು ಅದಕ್ಕೆ ಇನ್ನೊಂದು ಎರಡು ಮೂರು ಕೋಟಿ ಸರ್ಕಾರದಲ್ಲಿ ತಂದು ಒಂದೇ ಸಲ ಸ್ಟಾರ್ಟ್ ಮಾಡೋಣ ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು ಮತ್ತು ನಮ್ಮ ಮುಖಂಡರು ಎಲ್ಲ ಪಕ್ಷದಲ್ಲಿರೋರು ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನನಗೆ ಬೇಕು ಐವತ್ತು ವರ್ಷ ಆದಮೇಲೆ ಒಂದು ಅವಕಾಶ ಬಂದಿದೆ ಐವತ್ತು ವರ್ಷ ಆದಮೇಲೆ ನಾನು ಈಗಲೂ ಮುನ್ಸಿಪಲ್ ಕಾಲೇಜ್ ನೋಡಿದಾಗೆಲ್ಲ ಸಿ ವಿ ವೆಂಕಟರಾಯಪ್ಪನವ್ರಿಗೆ ಜ್ಞಾಪಕ ಬರ್ತಾರೆ ಅವ್ರು ಇವತ್ತಿಲ್ಲ ನಾನಂತೂ ಹೇಳ್ತೀನಿ ಅವೆಲ್ಲ ಹೆಂಗೆ ಯೋಚನೆ ಮಾಡ್ತೀರೋ ಗೊತ್ತಿಲ್ಲ ಸಿ ವಿ ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಬಯಸೋ ಹುಡುಗಾಣ ನಾನು ಆ ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ ಅದಕ್ಕೆ ಎರಡು ವರ್ಷದ ನನ್ನ ಆಡಳಿತಾನೇ ಸಾಕ್ಷಿ ಆ ಕುಟುಂಬ ಚೆನ್ನಾಗಿರಬೇಕು ಈಗ ನಾನೊಂದು ಲೈಬ್ರರಿ ಮಾಡಿಸ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ ಆರು ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಿದ್ದೀನಿ ಅಲ್ಲೊಂದು ಡುಪ್ಲೆಕ್ಸ್ ಲೈಬ್ರರಿ ಮಾಡ್ತಿದ್ದೀನಿ ನಾನು ಆ ಲೈಬ್ರರಿಗೆ ಸಿ ವಿ ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ ನಾನು ಅವ್ರಿಗೆ ಕೊಡೋ ಕೊಡುಗೆ ಮತ್ತು ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ ಈಗ ನಾನು ನಿಮಗೆಲ್ಲ ಹೇಳಕ್ಕೆ ಇಷ್ಟಪಡೋದಣ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಸರಸ್ವತಿ ಒಲಿದ್ರೇ ಲಕ್ಷ್ಮೀ ದೇವಿ ಬರೋದು ಸರಸ್ವತಿ ಇದ್ದರೆ ಲಕ್ಷ್ಮೀ ದೇವಿ ಒಲಿತಾಳೆ ಸರಸ್ವತಿ ಲಕ್ಷ್ಮೀ ದೇವಿ ಇದ್ದರೆ ಯಾವುದಕ್ಕೂ ಮಕ್ಕಳಿಗೆ ಹೇಳ್ಕೊಡಿ ಧೈರ್ಯವಾಗಿರೋಕ್ಕೆ ಹೇಳ್ಕೊಡಿ ನಾ ನಾನು ಹೇಳೋದು ಇಷ್ಟೇ ಕೈವಾರ ತಾತ ಇದ್ದು ಒಂದು ಸಾವಿರ ವಚನ ಇದೆ 온도 와 친화